ಹಾಂ ಸರ್, ನಿಮ್ಮ ಮಹರ್ಷಿ ವಾಣಿ ಅಂತ ಅಂದ್ಬಿಟ್ಟು ಆನಂದ ಗುರೂಜಿಯವ್ರದ್ದು ಕಾರ್ಯಕ್ರಮ ಬರುತ್ತಲ್ವ, ಗೊತ್ತಿದೆಯಾ?
ಹಾಂ ಹಾಂ.
ಅವ್ರ ಕಾರ್ಯಕ್ರಮ ಕಡೆಯಿಂದ ನಾನು ಮಾತಾಡ್ತಿರೋದು ಸರ್. ನಿಮ್ಮದು ಯಾವ ಜಿಲ್ಲೆ ಸರ್, ಎಲ್ಲಿಂದ ಮಾತಾಡ್ತಿದ್ದೀರಾ?
ನಮ್ಮದು ಚಿಕ್ಕಮಗಳೂರು ಜಿಲ್ಲೆ.
ಓಕೆ, ನಿಮ್ಮ ಹೆಸರು?
ಲೋಕೇಶ್ ಗೌಡ ಅಂತ.
ಏನು ಸರ್?
ಲೋಕೇಶ್ ಗೌಡ ಅಂತ.
ಓಕೆ, ಇದಕ್ಕೂ ಮುಂಚೆ ಯಾರಾದರೂ ಕಾಲ್ ಮಾಡಿ ಈ ಥರ ಗುರೂಜಿ ಅವ್ರ ಕಡೆಯಿಂದ ಮಾತಾಡ್ತಿದ್ದೀವಿ ಅಂತ ಏನಾದರೂ ಹೇಳಿದಾರಾ?
ಇಲ್ಲ ಇಲ್ಲ, ಯಾರು ಹೇಳಿಲ್ಲ.
ಓಕೆ ಸರ್, ನೋಡಿ ಇದು ನಿಮಗೆ ಶ್ರೀ ಧನಲಕ್ಷ್ಮಿ ಮಹಾಯಂತ್ರ ಕವಚ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ದೇವರದ್ದು ಪೂಜೆ ಮಾಡುವಂತಹ 5 ದೇವರ ವಸ್ತುಗಳು ನಿಮಗೆ ಆಫರ್ ಮುಖಾಂತರ ಬರ್ತಿದೆ.
ಹಾಂ. ಹ್ಞೂ.
ಈ 5 ದೇವರ ವಸ್ತುಗಳು ನಿಮಗೆ 1 ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಇಂದ ಮಾಡಿರ್ತಾರೆ ಸರ್, ಮತ್ತೆ ಕಂಚಿನಿಂದ ಆಗಿರುತ್ತೆ.
ಹ್ಞೂ.
ಇದು ನಿಮಗೆ ಹಾಗೆ ಬರೋದಿಲ್ಲ ಸರ್, ನಿಮ್ಮ ಹೆಸರ ಮೇಲೇನು ಮತ್ತೆ ಕುಟುಂಬದವರ ಹೆಸರಿನ ಮೇಲೇನು ಧರ್ಮಸ್ಥಳದಿಂದ ನಿಮಗೆ ಪೂಜೆ ಆಗಿ ಬರುವಂತಹ ದೇವರ ವಸ್ತು ಆಗಿದೆ.
ಹ್ಞೂ. ಹಾಂ.
ಇದನ್ನ ನಾವು ನಿಮ್ಮೂರಿನ ಪೋಸ್ಟ್ ಆಫೀಸ್ಗೆ ಕಳಿಸ್ಕೊಟ್ರೆ ಬರೋದಕ್ಕೆ 5 ದಿನ ಆಗುತ್ತೆ ಸರ್ ಪಾರ್ಸೆಲು.
ಹಾಂ.
ಬಂದ ನಂತರ ನಾನು ಕಾಲ್ ಮಾಡ್ತೀನಿ, ಮತ್ತೆ ಪೋಸ್ಟ್ ಮ್ಯಾನ್ ಅವರು ಕಾಲ್ ಮಾಡ್ತಾರೆ ಸರ್.
ಹ್ಞೂ.
ಆಗ ಮಾತ್ರ ನೀವು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಬರೀ 1570 ರೂಪಾಯಿ ಮಾತ್ರ ದುಡ್ಡು ಕಟ್ಟಿ ಪಾರ್ಸೆಲ್ನ ತಗೋಬೇಕಾಗಿರತ್ತೆ.
ಹಾಂ. ಹಾಂ.
ಕಳಿಸಿ ಕೊಟ್ಟರೆ ನಿಮ್ಮಿಂದ ತಗೊಳಕ್ಕಾಗತ್ತಲ್ವ ಸರ್?
ಅದೊಂದು ಒಳ್ಳೇದಾಗತ್ತಾ?
ಖಂಡಿತ ಒಳ್ಳೇದಾಗತ್ತೆ ಸರ್. ಅಂದರೆ ಇವಾಗ ಏನಂತ ಹೇಳಿದ್ರೆ, ಇವಾಗ ನಿಮಗೆ ಏನಾದರೂ ಸಮಸ್ಯೆ ತೊಂದರೆಗಳಿರತ್ತಲ್ವಾ, ಅಂದರೆ ಉದಾಹರಣೆಗೆ ನೋಡಿ, ಹಣಕಾಸಿನ ಸಮಸ್ಯೆ ಆಗೋದು, ಸಾಲದ ಸಮಸ್ಯೆ ಆಗೋದು, ಮನೆಯಲ್ಲಿ ನಿಮಗೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳ ಆಗೋದು, ಮತ್ತು ನಿಮಗೆ ಬರುವ ದುಡ್ಡು ಬರದೇ ಇರೋ ಥರ ಆಗ್ತಿರೋದು.
ಹ್ಞೂ. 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 ಹಾಂ.
ಇನ್ನೊಂದು, ನೀವು ಎಷ್ಟೇ ದುಡಿಮೆ ಮಾಡಿದ್ರೂ ಕೈಯಲ್ಲಿ 1 ರೂಪಾಯಿ ನಿಲ್ಲೋದಿಲ್ಲ, ಬೇರೆ ಏನಾದರೂ ಹೊಸ ಕೆಲಸ ಕಾರ್ಯಗಳು ಮಾಡೋಕೆ ಹೋದಾಗ ಅಡೆತಡೆ ಆಗೋದು, ಮತ್ತು ನೀವು ಮನೆ ಕಟ್ಟಬೇಕಾಗಿರುತ್ತೆ, ಅದು ಅರ್ಧದಲ್ಲೇ ನಿಲ್ಲಿರುತ್ತೆ, ಇಲ್ಲಾಂದರೆ ಮಾಡಬೇಕು ಅಂದ್ಕೊಂಡಿರೋದನ್ನ ಆಗ್ತಾ ಇರೋದಿಲ್ಲ.
ಹ್ಞೂ. ಹ್ಞೂ.
ಈ ಥರ ಜಮೀನು ವಿಷಯ, ಈ ಥರ ಏನೇ ಸಮಸ್ಯೆ ತೊಂದರೆಗಳಿದ್ರೂ ನೀವು ನಮಗೆ ತಿಳಿಸ್ಕೊಡ್ಬೋದು ಸರ್.
ಹ್ಞೂ.
ಇದು ನಿಮಗೆ ಅದಕ್ಕೆ ತಕ್ಕಂಗೆ ಪರಿಹಾರ ಪೂಜೆ, ಹೋಮ ಪೂಜೆ, ನವಗ್ರಹ ಪೂಜೆ, ಗಣಪತಿ ಹೋಮ ಅಂತ ಹೇಳಿ ನಿಮಗೆ ಪೂಜೆ ಆಗಿ ಬರುತ್ತೆ ಸರ್.
ಹಾಂ. ಹಾಂ.
ಇದು ಪಾರ್ಸಲ್ ಬಂದ ನಂತರ ಮನೇಲಿ ನೀವು ಒಂದ್ಸತಿ ಯಾವ ಥರ ಪೂಜೆ ಮಾಡಬೇಕು ಅನ್ನೋದು ನಾವು ಹೇಳ್ಕೊಡ್ತೀವಿ.
ಹ್ಞೂ.
ಅದು ನೀವು ಮಾಡಿದ್ಮೇಲೆ ನಾರ್ಮಲ್ ನೀವು ಮನೇಲಿ ಪೂಜೆ ಮಾಡ್ತೀರಲ್ವಾ, ವಾರದ ಪೂಜೆ, ಮಂಗಳವಾರ ಅಥವಾ ಶುಕ್ರವಾರ, ಅದೇ ರೀತಿನೇ ನೀವು ಪೂಜೆ ಮಾಡ್ಕೊಂಡು ಹೋಗ್ಬೋದು ಸರ್.
ಹ್ಞೂ. ಹ್ಞೂ.
ನಮ್ಮ ಕಡೆಯಿಂದ ತಗೊಂಡಿದ್ದಾರೆ ಚೇತು ಶಾಂತಿ ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಡಿಸ್ಟಿಕ್ಕಿಂದಾನೇ ತಗೊಂಡಿದ್ದಾರೆ.
ಹಾಂ. ಹಾಂ.
ಸುಜೇಂದ್ರ ಆರತಿ ಅಂತೇಳಿ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಿಂದ ತಗೊಂಡಿದ್ದಾರೆ, ಸರಿನಾ?
ಹಾಂ.
ಮತ್ತೆ ನೋಡಿ, ದ್ರಾಕ್ಷಾಯಣಿ ಅಂತ ಹೇಳಿ ಸೋಮವಾರಪೇಟೆ ಹಾಸನ್ ಡಿಸ್ಟಿಕ್ಕಿಂದ ತಗೊಂಡಿದ್ದಾರೆ ಸರ್.
ಹಾಂ. ಹಾಂ.
ನಮ್ಮ ಕಡೆಯಿಂದ ತಗೊಂಡಿದ್ದಾರೆ. ಮತ್ತೆ ನೀವೇ ನಮಗೆ ಕಾಲ್ ಮಾಡಿ ಹೇಳ್ತೀರಾ, ಮೇಡಮ್ ಪರವಾಗಿಲ್ಲ, ನೀವು ಹೇಳಿದ್ದು ಕರೆಕ್ಟೇ, ನಮಗೆ ಒಳ್ಳೇದಾಗಿದೆ ಅಂತೇಳಿ ನೀವೇ ಕಾಲ್ ಮಾಡಿ ಹೇಳ್ತೀರಾ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಾನು ಮಾತಾಡಿರೋದು ನಿಮ್ಮ ಜೊತೆ ಆಫರ್ ಬಗ್ಗೆ ಹೇಳಿರೋದು, ಏನೇನಕ್ಕೋಸ್ಕರ ಪೂಜೆ ಆಗುತ್ತೆ ಅಂತೆಲ್ಲ ಹೇಳಿರೋದೆಲ್ಲನೂ ರೆಕಾರ್ಡಿಂಗ್ ಆಗಿದೆ.
ಹ್ಞೂ. ಹಾಂ.
ಯಾವುದೇ ಕಾರಣಕ್ಕೂ ನೀವು ಭಯ ಪಡೋ ಅವಶ್ಯಕತೆ ಬೇಡ ಸರ್.
ಹ್ಞೂ.
ಇವತ್ತು ಮಂಗಳವಾರ ಇದೆ ಅಲ್ವಾ, ಇವತ್ತು ನಿಮಗೆ ಪೂಜೆ ಕಳಿಸಿದ್ರೆ ಮುಂದಿನ ಶುಕ್ರವಾರ ಅಥವಾ ಶನಿವಾರ ಸಿಗುತ್ತೆ ಪಾರ್ಸೆಲು.
ಹ್ಞೂ
ಅದಕ್ಕೆ ಮುಂಚೆ ದುಡ್ಡೆಲ್ಲ ನೀವು ಏನೂ ಕಟ್ಟೋ ಹಾಗಿರೋದಿಲ್ಲ, ಸರಿನಾ?
ಹಾಂ ಹಾಂ
ಪಾರ್ಸೆಲ್ ಬರುತ್ತಲ್ವಾ, ಬರೋಕೆ ಒಂದು ದಿವಸ ಮುಂಚೆ ನಾನು ಇನ್ಫಾರ್ಮ್ ಮಾಡ್ತೀನಿ. ಮತ್ತು ಪೋಸ್ಟ್ ಮ್ಯಾನ್ ಅವ್ರು ಕಾಲ್ ಮಾಡ್ತಾರಲ್ವಾ, ಆಗ ಮಾತ್ರನೇ ನೀವು ಪೋಸ್ಟ್ ಆಫೀಸ್ನಲ್ಲಿ ಪಾರ್ಸೆಲ್ನ
ಹಾಂ ಹ್ಞೂ
ತಗೋಬೇಕಾಗಿರತ್ತೆ.
ಭರವಸೆ ಕೊಡ್ತೀರಾ ನೀವು, ಗ್ಯಾರಂಟಿಯಾ?
ಹೌದು ಸರ್, ಖಂಡಿತ ನಾನು ಕೊಡ್ತೀನಿ. ಇದೇ ನನ್ನ ನಂಬರು, ಶ್ವೇತಾ ಅಂತ ಹೇಳಿ ಸೇವ್ ಮಾಡಿ ಇಟ್ಕೊಳ್ಳಿ.
ಹ್ಞೂ
ನೀವು ಯಾವಾಗ ಬೇಕಾದರೂ ನನ್ನ ಜೊತೆ ಮಾತಾಡ್ಬೋದು. ಅಂದರೆ ನಿಮ್ಗೆ ಏನಾದರೂ ಡೌಟ್ ಇದ್ರೂ ನಮ್ಮ ಜೊತೆ ಮಾತಾಡ್ಬೋದು ಸರ್.
ಸರಿ ಸರಿ,
ಓಕೆ ಸರ್, ಕಳಿಸ್ಬೋದಲ್ವಾ?
ನೋಡೋಣ, ಹೇಳ್ತೀನಿ, ನಾನು ಫೋನ್ ಮಾಡಿ ಹೇಳ್ತೀನಿ ಮೇಡಮ್.
ಎಷ್ಟೊತ್ತಾಗತ್ತೆ?
ನೋಡೋಣ, ಇವತ್ತಲ್ಲ ನಾಳೆ ಹೇಳ್ತೀನಿ.
ನಾಳೆ ಆಗೋಲ್ಲ ಸರ್, ಯಾಕಂತ ಹೇಳಿದ್ರೆ ಇದು ಟೋಟಲಾಗಿ ನಾವು 5 ಜನಕ್ಕೆ ಕಳಿಸ್ತಿರೋದು. ಇಡೀ ಕರ್ನಾಟಕದಲ್ಲೇ ಇಂಟರ್ನೆಟ್ ಡೇಟಾಬೇಸ್ ಮುಖಾಂತರ 15 ಜನ ನಂಬರ್ ಸೆಲೆಕ್ಟ್ ಆಗುತ್ತೆ, ಸರಿನಾ?
ಹಾಂ ಹ್ಞೂ
15 ಜನಕ್ಕೂ ನಾವು ಆಫರ್ನ ಕೊಡೋಕ್ಕಾಗಲ್ಲ, ಯಾಕಂದರೆ ಇದರ ಬೆಲೆ ನೀವು ಹೊರಗಡೆ ತಗೋಬೇಕಂತ ಹೇಳಿದ್ರೆ 3800 ರೂಪಾಯಿ ಇದೆ.
ಹ್ಞೂ
ಇದು ನಿಮ್ಮ ನಂಬರು ಗುರೂಜಿಯವ್ರ ಕಡೆಯಿಂದ ಖುದ್ದಾಗಿ ಸೆಲೆಕ್ಟ್ ಆಗಿರೋ ಕಾರಣದಿಂದ ಬರೀ 1570 ರೂಪಾಯಿಗೆ ಮಾತ್ರ ಕಳಿಸ್ತಿರೋದು.
ಹ್ಞೂ ಹ್ಞೂ
ಈ ದುಡ್ಡು ನಮಗೆ ಬರೋದಿಲ್ಲ ಸರ್, ನಿಮ್ಮ ಹೆಸ್ರು ಮುಖಾಂತರ ಅನಾಥಾಶ್ರಮಕ್ಕೋ ಟ್ರಸ್ಟ್ಗೋ ಹೋಗುತ್ತೆ.
ಹ್ಞೂ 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 ಹ್ಞೂ
ಹಾಂ, ಅದಕ್ಕೋಸ್ಕರ ಹೇಳ್ತಿರೋದು. ಖಂಡಿತ ನಾನು ಹೇಳೋ 5 ಐಟಮು ನಿಮಗೆ ಇರುತ್ತೆ.
ಹ್ಞೂ
ಹಂಗೇನಾದರೂ ನಿಮ್ಗೆ ಡೌಟ್ ಇದ್ದರೆ ಪೋಸ್ಟ್ ಆಫೀಸ್ಗೆ ಹೋಗ್ತೀರಲ್ವ, ಅವಾಗ ನಾನು ಲೈನಲ್ಲೇ ನಿಮ್ಮ ಜೊತೆ ಮಾತಾಡ್ತಿರ್ತೀನಿ. ನೀವು ಅಲ್ಲಿ ಅಮೌಂಟ್ನ ಕೊಟ್ಬಿಟ್ಟು ಪಾರ್ಸೆಲ್ ತಗೊಳ್ಳಿ.
ಹ್ಞೂ
ತಗೊಂಡು ಮನೆಗೆ ಹೋಗಬೇಡಿ, ಪೋಸ್ಟ್ ಆಫೀಸ್ನಲ್ಲೇ ಇದ್ಕೊಂಡು ಪಾರ್ಸೆಲ್ನ ಓಪನ್ ಮಾಡಿ ನೋಡಿ.
ಹ್ಞೂ
ನಾನು ಹೇಳಿರೋ ಐಟಮಲ್ಲಿ ಒಂದು ಐಟಮ್ ನಿಮ್ಗೆ ಮಿಸ್ ಆದರೂ ನಿಮ್ಮ ದುಡ್ಡನ್ನು ನಾನೇ ರಿಟರ್ನ್ ಮಾಡಿಸ್ತೀನಿ ಸರ್.
ಹ್ಞೂ ಹ್ಞೂ ಸರಿ, ನೋಡೋಣ, ಹೇಳ್ತೀನಿ ಮೇಡಮ್ ಆಮೇಲೆ.
ಹಾಂ,
ಆಮೇಲೆ ಹೇಳ್ತೀನಿ ಮೇಡಮ್.
ಎಷ್ಟೊತ್ತಿಗೆ ಸರ್?
ಮನೆಯವ್ರನ್ನೆಲ್ಲ ಸ್ವಲ್ಪ ಕೇಳಿ ನೋಡಿ.
ಓಕೆ, ಎಷ್ಟೊತ್ತಿಗೆ ಕಾಲ್ ಮಾಡಲಿ ನಾನು?
3 ಗಂಟೆ ಮೇಲೆ ಮಾಡಿ ಮೇಡಮ್.
ಹ್ಞೂ, ಸರಿ ಸರ್.
ಹ್ಞೂ ಸರಿ.
ನಿಮ್ಮ ಹೆಸ್ರೇನು ಹೇಳಿದ್ರಿ?
ಲೋಕೇಶ್ ಗೌಡ ಅಂತ.
ಲೋಕೇಶ್ ಗೌಡ. ಓಕೆ ಸರ್, ನಾನು ಮಾಡ್ತೀನಿ.
ಹ್ಞೂ.